ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ Shreyas MP from Shreyas lifestyle. ಇವತ್ತಿನ ಟಾಪಿಕ್ ಹೇಳೋಕ್ಕಿಂತ ಮುಂಚೆ ಒಂದು ಸಂತೋಷವಾದ ಸುದ್ದಿ ಹೇಳ್ಬಿಡ್ತೀನಿ. ಏನಪ್ಪ ಅಂದರೆ ನಮ್ಮ ಚಾನಲ್ನಲ್ಲಿ 50 ಸಬ್ಸ್ಕ್ರೈಬರ್ಸ್ ಆಯಿತು. ನೀವು ಅನ್ಕೊಬಿಟ್ಟಿದ್ದೀರಾ ಇವನೇನು 50 ಸಬ್ಸ್ಕ್ರೈಬರ್ಸ್ ಆದರೂ ಹಿಂಗೆ ವೀಡಿಯೋ ಮಾಡ್ತಾವನಲ್ಲ, ಏನು 50 ಸಾವಿರನ ಲಕ್ಷನ ಅಂತ. ಈ ಅಕ್ಕಪಕ್ಕವ್ರ ಜೊತೆ ಏನೋ ಇರ್ತಾರಲ್ಲ ಅವ್ರ ಜೊತೆ 50 ಸಬ್ಸ್ಕ್ರೈಬರ್ಸ್ ಎಲ್ಲ 30 ಸಬ್ಸ್ಕ್ರೈಬರ್ಸ್ ಮಾಡೋದು ಕಷ್ಟ. ಯಾಕಂದರೆ ಅರ್ಥ ಆಯಿತು ಅನಿಸುತ್ತೆ. ಮತ್ತು ಕೆಲವ್ರು ಅನ್ಕೊಬಿಟ್ಟಿದ್ದೀರಾ ಇವನ್ನೇನೋ ಮಾಡಿ ಕಟ್ಟಾಕ್ಬಿಡೋದ, ಇವನೇನೋ ಮಾಡೋಕ್ಕಾಗ್ಬಾರ್ದು ಅಂತ. ನಿಮಗೆ ನೀವೇ ಕಿಲಾಡಿ ಅಂತ ಅನ್ಕೋಬಾರ್ದು ಯಾವತ್ತು. ಏನು ಹೇಳಿ, ಕಿಲಾಡಿ ಅಂತ ಅಂದ್ಕೊಂಡ್ರೆ ನಾವು ಮಾಡೋದು ಏನು ಮಾಡ್ಬೇಕು ಅದು ಮಾಡ್ತೀವಿ. ಮತ್ತು ವಿಡಿಯೋ ಕಡೆ ಹೋಗ್ಬಿಡೋಣ, ಇಲ್ಲ ಇನ್ನೂ ಭಾಷಣ ಮುಡಿಯೋಣ. ಮುಂಚೆ ಹೇಳ್ಬಿಡ್ತೀನಿ ಏನಪ್ಪ ಅಂದರೆ ಇಲ್ಲಿ ಸ್ವಲ್ಪ ರೋದನೆಗಳು ಅಕ್ಕಪಕ್ಕ ಇರೋರ್ದು ರೋದನೆಗಳು ಇಲ್ಲಿ ಅಕ್ಕಪಕ್ಕನೇ ಅವರೇ ಏಟರ್ಸ್ಗಳು, ಇಲ್ಲಿ ಸುತ್ತಮುತ್ತಕ್ಕೆ ಇಲ್ಲೇ ಪಕ್ಕ ಪಕ್ಕದಲ್ಲೇ ಏಟರ್ಸ್ಗಳು ಜಾಸ್ತಿ. ಈ ಇವ್ರು ಅನ್ಕೊಬಿಟ್ಟಿರ್ತಾರೆ ಫೋನ್ ಕೊಡಲಿಲ್ಲ ಅಂದ್ರೂ ನಾನು ಏನು ಮಾಡಬೇಕು ಅದನ್ನೇ ವೀಡಿಯೋ ಮಾಡೋದು. ಯಾರು ತಗೋಬೇಕಾದ್ರೂ ವೀಡಿಯೋ ಮಾಡಿಬಿಟ್ಟು ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಹಾಕ್ತೀನಿ. ಅದು ನನ್ನ ಇದು ಪ್ರಾಮಿಸ್ ಮಾಡ್ತಾಯಿದ್ದೀನಿ ನಿಮಗೆ. ಯಾರ ಫೋನ್ ಇಲ್ಲ ಅಂದರೂ ನಾನು ಬೇರೆಯವ್ರ ಫೋನಾದ್ರು ಕೂಡ ವೀಡಿಯೋ ಮಾಡಿ ನನ್ನ ಚಾನಲ್ಗೆ ಹಾಕೋಷ್ಟು ಇದೆ. ವಿಡಿಯೋ ಕಡೆ ಹೋಗ್ಬಿಡೋಣ, ಬನ್ನಿ.
Помни имена, летите номера, я помню только пин-код.
ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ನೀವು ಇನ್ಸ್ಟಾಗ್ರಾಮಲ್ಲಿ ನಿಮ್ಮ ಒಂದು ಟೈಮಿಂಗ್ಸು ಯಾವ ಟೈಮಿಂಗ್ಸ್ ಹಾಕ್ಸಿದ್ರೆ ನಿಮ್ಮ ಒಂದು ರೀಲ್ಸು ಫೇಮಸ್ ಆಗುತ್ತೆ ಅಂತ ಇವತ್ತಿನ ಟಾಪಿಕ್ಕು. ಬನ್ನಿ, ಅದು ಹೇಗೆ ನೋಡೋದು, ಯಾವ ಥರ ಎಷ್ಟು ಗಂಟೆಯಲ್ಲಿ ನಿಮ್ಮ ಒಂದು ಮಾಮೂಲಿ ಏನಪ್ಪ ನಿಮ್ಮ ವ್ಯೂವರ್ಸು ಎಷ್ಟು ಜನ, ನಿಮ್ಮ ಫಾಲೋವರ್ಸು ವ್ಯೂವರ್ಸು ಎಷ್ಟು ಗಂಟೆಗೆ ನಿಮ್ಮ ಒಂದು ಇನ್ಸ್ಟಾಗ್ರಾಮಲ್ಲಿ ಲೈವ್ ಬರ್ತು ಏನಪ್ಪ ಅಂದರೆ ಆ್ಯಕ್ಟಿವ್ ಆಗಿರ್ತಾರೆ ಅಂತ ನೋಡೋದು. ಮತ್ತು ಆ ಟೈಮಿಂಗ್ಸ್ ಹಾಕಿದ್ರೆ ನಿಮ್ಮ ಒಂದು ರೀಲ್ಸ್ ಮಾತ್ರ ಬೆಂಕಿ ಥರ ವೈರಲ್ ಆಗುತ್ತೆ. ಬನ್ನಿ ವಿಡಿಯೋ ಕಡೆ ಹೋಗೋಣ. ಫಸ್ಟ್ ಏನು ಮಾಡಬೇಕಪ್ಪ ಅಂದರೆ ನಿಮ್ಮ ಒಂದು ಫೋನಲ್ಲಿ ಇನ್ಸ್ಟಾಗ್ರಾಮ್ನ ಓಪನ್ ಮಾಡ್ಕೋಬೇಕು. ಇನ್ಸ್ಟಾಗ್ರಾಮ್ ಓಪನ್ ಮಾಡ್ಕೊಂಡಾದ್ಮೇಲೆ ಈ ಥರ ಒಂದು ಇಂಟರ್ಫೇಸ್ ಬಂದಿರುತ್ತೆ. ಈ ಥರ ಇಂಟರ್ಫೇಸ್ ಬಂದಮೇಲೆ ನಿಮ್ಮ ಒಂದು ಅಕೌಂಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವೇನಾದ್ರು ಪ್ರೊಫೆಷ್ನಲ್ ಅಕೌಂಟು, ಇದಕ್ಕಿಂತ ಹಿಂದೆನೂ ಕೂಡ ಒಂದು ವಿಡಿಯೋ ಮಾಡಿದ್ದೀನಿ ಪ್ರೊಫೆಷ್ನಲ್ ಅಕೌಂಟ್ ಹೇಗೆ ಮಾಡೋದು. ಆ ವಿಡಿಯೋ ನೋಡಾದ್ಮೇಲೆ ಈ ವಿಡಿಯೋ ನೋಡಿ ಬೇಕಾ, ಬಟ್ ಈ ವಿಡಿಯೋ ಫಸ್ಟ್ ನೋಡಿಬಿಡಿ.
ಯಾರು ಕೂಡ ಸ್ಕಿಪ್ ಮಾಡಬೇಡಿ. ಹಾಗೆ ಇನ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೇಳಿದ್ನಲ್ಲ, 50 100 ಆಗಬೇಕು, 100 1000 ಆಗಬೇಕು, ಅಲ್ಲಿವರೆಗೂ ಬಿಡಲ್ಲ. ಅದಾದಮೇಲೆ ಇಲ್ಲಿ ಪ್ರೊಫೆಷ್ನಲ್ ಡ್ಯಾಶ್ ಬೋರ್ಡ್ ಅಂತ ಕಾಣ್ತಾ ಇದೆಯಲ್ವ ಇಲ್ಲಿ ನಿಮ್ಮ ಒಂದು ಅಕೌಂಟಲ್ಲಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಾದ್ಮೇಲೆ ಈ ಥರ ಒಂದು ಇಂಟರ್ಫೇಸ್ ಬಂದಾಗ ಇಲ್ಲಿ ಟೋಟಲ್ ಫಾಲೋವರ್ಸ್ ಅಂತ ಮೂರನೇ ಆಪ್ಷನ್ನು ಟೋಟಲ್ ಫಾಲೋವರ್ಸ್ ಅಂತ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಸ್ಕ್ರೋಲ್ ಮಾಡ್ಕೊಂಡು ಹೋದರೆ ಇಲ್ಲಿ ಕೆಳಗೆ ನಿಮ್ಮ ಒಂದು ಫಾಲೋವರ್ಸು ಎಷ್ಟೊತ್ತಿಗೆ ಆ್ಯಕ್ಟಿವ್ ಆಗಿರ್ತಾರೆ ಅನ್ನೋದೆಲ್ಲ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ಕ್ಲಿಕ್ ಮಾಡಿದ್ರೆ ಸಾಕು, ಕಾಣಿಸ್ತಾನೆ ಇಲ್ಲ ಗೈಸ್. 444 6 ಗಂಟೆಲಿ ಮಿನಿಮಮ್ ಜಾಸ್ತಿ ಫಾಲೋವರ್ಸ್ ಎಲ್ಲ ಜಾಸ್ತಿ ಬರೋದಂದರೆ 6 ಓ ಕ್ಲಾಕ್ಗೆ. ಯಾಕಂದರೆ ಎಲ್ಲ ಕೆಲಸದಿಂದ ಬಂದು ಮನೆ ಕೆಲಸ ಎಲ್ಲ ಮಾಡಿ ಎಲ್ಲ ನೋಡೋದೆ 6 ಓ ಕ್ಲಾಕ್ಗೆ. ಬಟ್ ಯಾರು ಬೇಗ ನೋಡ್ಬೋದ. ಮತ್ತು ನೀವು ಇದು ಮಾಡ್ಕೋಬೋದು, ನಿಮಗೆ ಯಾವ್ಯಾವ ವಾರ ಯಾವ್ಯಾವ ಎಷ್ಟೆಷ್ಟು ಅಂತ. ಈಗ ಸೋಮವಾರ ನೋಡಿ, ಸೋಮವಾರ ಈ ಥರ ಲಿಸ್ಟು, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ಎಲ್ಲ ಈ ಥರ ಲಿಸ್ಟು ನೋಡಿ. ಜಾಸ್ತಿ ಜನ ಯಾವತ್ತು ಒಂದು ದಿನದಲ್ಲಿ ಜಾಸ್ತಿ ಆನ್ಲೈನ್ ಬಂದಿದ್ದಾರೆ ಅಂದರೆ ಜಾಸ್ತಿ ಶನಿವಾರ ಜಾಸ್ತಿ ನಮ್ಮ ಒಂದು ಫಾಲೋವರ್ಸ್ ಜಾಸ್ತಿ ಆನ್ಲೈನಲ್ಲಿ ಇರ್ತಾರಂತೆ. ನೀವು ಆ ಟೈಮಿಂಗ್ಸ್ಗೆ ನಿಮ್ಮ ಒಂದು ರೀಲ್ಸ್ನ ಮತ್ತು ನಾನು ಹೇಳಿರೋ ರೀತಿ, ಇಲ್ಲಾಂದರೆ ಹಿಂದಿನ ವಿಡಿಯೋ ನೋಡಿ ನಿಮ್ಮ ರೀಲ್ಸ್ ಹೇಗೆ ವೈರಲ್ ಆಗಬೇಕು ಅನ್ನೋದೊಂದು ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋ ನೋಡಿಕೊಂಡು ಈ ಟೈಮಿಂಗ್ಸ್ಗೆ ನಿಮ್ಮ ಒಂದು ವಿಡಿಯೋ ಹಾಕಿದ್ರೆ ನಿಮ್ಮ ಒಂದು ವಿಡಿಯೋ ಯಾವ ರೀತಿ ವೈರಲ್ ಆಗುತ್ತೆ ಅಂದರೆ ಸಖತ್ತಾಗಿ ವೈರಲ್ ಆಗುತ್ತೆ. ಮತ್ತು ನಿಮ್ಮ ಒಂದು ಅಕೌಂಟು ಕೂಡ ಗ್ರೋ ಆಗುತ್ತೆ. ಇಷ್ಟ ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟು ಟಾಪಿಕ್ಕು ನಿಮ್ಗೆ ಏನು ಬೇಕು ಅದನ್ನ ಕಮೆಂಟ್ ಹಾಕಿ, ಅದನ್ನೇ ಮಾಡ್ತೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅನಿಸುತ್ತೆ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you, bye bye.